ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯಿಂದ ಟ್ರಯಲ್ ಆರಂಭವಾಗಿದೆ. ನಿನ್ನೆಯೂ ಕೂಡ ಪಾರ್ಟಿ ಸವಾಲನ್ನ ರೇಣುಕಾಸ್ವಾಮಿಯ ಪೋಷಕರಿಗೆ ತೆಗೆದುಕೊಳ್ಳಲಾಗಿತ್ತು. ಇವತ್ತು ಕೂಡ ಪಾರ್ಟಿ ಸವಾಲನ್ನು ಮುಂದುವರಿಸಲಾಗಿದೆ. ರೇಣುಕಾಸ್ವಾಮಿ ಪೋಷಕರಿಗೆ ಸಾಲು ಸಾಲು ಪ್ರಶ್ನೆಗಳು ಎದುರಾಗಿದ್ದಾವೆ. ಇವತ್ತು ದರ್ಶನ್ ಪರ ವಕೀಲ ಪಾರ್ಟಿ ಸವಾಲನ್ನು ನಡೆಸಿದ್ದಾರೆ, ಕ್ರಾಸ್ ಎಕ್ಸಾಮಿನ್ ಮಾಡೋದು ಅಂತ. ನಿನ್ನೆ pavitra gowda ಪರ ವಕೀಲ ಪಾರ್ಟಿ ಸವಾಲನ್ನ ನಡೆಸಿದ್ರು. ಇವತ್ತು ದರ್ಶನ್ ಪರ ವಕೀಲ. ಬೆಂಗಳೂರಿನ 57ನೇ CCH ಕೋರ್ಟ್ನಲ್ಲಿ ವಿಚಾರಣೆ. ದರ್ಶನ್ ಟೀಮ್ಗೆ ಸಂಕಷ್ಟ ತರುತ್ತಾ ಈ ಟ್ರಯಲ್ ಕೇಸ್ ಅಥವಾ ಈ ಕೇಸ್ನ ಟ್ರಯಲ್ ರೇಣುಕಾಸ್ವಾಮಿ ಪೋಷಕರ ಹೇಳಿಕೆಯ ಕುತೂಹಲವನ್ನು ಕೆರಳಿಸ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ನಡೆದಂತಹ ದಿನ ಏನಾಯಿತು? ರೇಣುಕಾಸ್ವಾಮಿ ಕೊಲೆಯ ವಿಚಾರದಲ್ಲಿ ಅವರ ತಂದೆ ಮತ್ತು ತಾಯಿಗಿರುವಂತಹ ಮಾಹಿತಿ ಏನು? ರೇಣುಕಾಸ್ವಾಮಿ ಎಲ್ಲಿ ಹೋಗ್ತೀನಿ ಅಂತ ಹೇಳಿದ್ದ? ರೇಣುಕಾಸ್ವಾಮಿ ನಾಪತ್ತೆಯಾದಾಗ ದೂರ ಯಾಕೆ ಕೊಡಲಿಲ್ಲ? ಅಥವಾ ಅವನು ಎಲ್ಲೋ ಹೋಗಿ ಹೇಳಿ ಹೋಗ್ತೀನಿ, ಇಂಥ ಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳಿ ಹೋಗಿದ್ನ? ಆತನ ಕೊರಳಲ್ಲಿದ್ದಂಥ ಚೈನು, ಕೈಯಲ್ಲಿದ್ದಂಥ ಉಂಗುರ, ಹೀಗೆ ಅನೇಕ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಎಲ್ಲ ಪ್ರಶ್ನೆಗಳಿಗೆ ರೇಣುಕಾಸ್ವಾಮಿಯ ಪೋಷಕರು ಉತ್ತರವನ್ನು ಕೊಟ್ಟಿದ್ದಾರೆ. ಆನಂತರದಲ್ಲಿ ಪಾರ್ಟಿ ಸವಾಲನ್ನು ನಡೆಸಿದ ನಂತರ, ಕ್ರಾಸ್ ಮಾಡಿದ ನಂತರದಲ್ಲಿ ಆರೋಪಿಗಳನ್ನು ಕೂಡ ಕರೆತರಲಾಗುತ್ತೆ. ಇವತ್ತು ನೋಡಿ, ದರ್ಶನ್ ಮತ್ತು ಪವಿತ್ರ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದಾರೆ. ಉಳಿದ ಆರೋಪಿಗಳು ಖುದ್ದಾಗಿ ಹಾಜರಾಗಿದ್ದಾರೆ ಕೋರ್ಟ್ಗೆ. ಪ್ರಕರಣಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳನ್ನು ಮಾತ್ರ ಕೋರ್ಟ್ನ ಹಾಲಿಗೆ ಪ್ರವೇಶಕ್ಕೆ ಅನುಮತಿಯನ್ನು ನೀಡಲಾಗಿದೆ. ಇದೊಂದು ಇಡೀ ರಾಜ್ಯದ ಗಮನ ಸೆಳೆದಿರುವಂಥ ಪ್ರಕರಣ ಇದು. ಹೀಗಾಗಿ ಟ್ರಯಲ್ ಆರಂಭ ಆಗಿದೆ. ದರ್ಶನ್ ಒಂದು ಬಾರಿ ಬೇಲ್ ಸಿಕ್ಕಿತ್ತು, ಆನಂತರದಲ್ಲಿ ಕ್ಯಾನ್ಸಲ್ ಆಗಿತ್ತು, ಈಗ ಜೈಲು ಹಕ್ಕಿಯಾಗಿಯೇ ಇದ್ದಾರೆ. ಟ್ರಯಲ್ ಬೇರೆ ಆರಂಭ ಆಗಿದೆ. ವಾದ ಪ್ರತಿವಾದವನ್ನು ಆಲಿಸಿದ ನಂತರದಲ್ಲಿ ಕೋರ್ಟ್ ಏನು ತೀರ್ಪು ಕೊಡುತ್ತೆ? ದರ್ಶನ್ ಅಪರಾಧಿ ಅಂತನೋ, ದರ್ಶನ್ ನಿರಪರಾಧಿ ಅಂತನೋ? ಅಪರಾಧಿ ಅಂತ ಸಾಬೀತಾದರೆ ದರ್ಶನ್ಗೆ ಎಷ್ಟು ವರ್ಷಗಳ ಕಾಲ ಜೈಲು ಶಿಕ್ಷೆ ಆಗಬಹುದು? ಪವಿತ್ರ ಗೌಡಗೆ ಎಷ್ಟು ವರ್ಷಗಳ ಕಾಲ ಜೈಲು ಶಿಕ್ಷೆ ಆಗಬಹುದು? ಇನ್ನುಳಿದ ಆರೋಪಿಗಳಿಗೂ ಕೂಡ ಇಂಥದ್ದೊಂದು ಕುತೂಹಲ ಖಂಡಿತವಾಗಿದ್ದೇ ಇದೆ. ಒಂದು ಕಡೆ ದರ್ಶನ್ ಅಭಿನಯದ ಸಿನಿಮಾ ಕೂಡ ಪ್ರದರ್ಶನಗೊಳ್ತಾ ಇದೆ. ಅಲ್ಲಿ ಥಿಯೇಟರ್ನಲ್ಲಿ ಪ್ರದರ್ಶನಗೊಳ್ತಾ ಇದೆ, ಇಲ್ಲಿ ಕೋರ್ಟ್ನಲ್ಲಿ ಟ್ರಯಲ್ ಆಗ್ತಾ ಇದೆ. ಇದೊಂದು ಕಾಕತಾಳೀಯ ಅಂತ ಅನಿಸುತ್ತೆ. ಬಟ್ ಅಭಿಮಾನಿಗಳಿಗಂತೂ ಸಹಜವಾಗಿಯೇ ದರ್ಶನ್ಗೆ ಯಾವ ಶಿಕ್ಷೆ ಆಗುತ್ತೆ, ನಿರಪರಾಧಿ ಆಗ್ತಾರಾ, ಅಪರಾಧಿ ಆಗ್ತಾರಾ, ಇಂಥದ್ದೊಂದು ಕುತೂಹಲ ಖಂಡಿತವಾಗಿ ಇದ್ದೇ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಟ್ರಯಲ್ ಆರಂಭ ಆಗಿದೆ. ದರ್ಶನ್ ಈಗ ಆರೋಪಿ ಅಂತ ಕರೆಸ್ಕೊಳ್ತಾ ಇದ್ದಾರೆ. ಈ ಟ್ರಯಲ್ ಮುಗಿದ್ರೆ ದರ್ಶನ್ ಅಪರಾಧಿ ಅಥವಾ ನಿರಪರಾಧಿ ಅಂತ ಗೊತ್ತಾಗುತ್ತೆ. ಇವತ್ತಿನ ಪಾಟಿ ಸವಾಲು ಹೇಗೆ ನಡೀತು, ಏನೆಲ್ಲ ಪ್ರಶ್ನೆಗಳು ಎದುರಾದವು ಅಂತ ಹೇಳಿ.
ದಶರಥ್, ಈಗಾಗಲೇ ನಿನ್ನೆ ಪಾಟಿ ಸವಾಲನ್ನು ಎದುರಿಸಲಿಕ್ಕೆ ಸುಮಾರು 2 ಗಂಟೆಗಳ ಕಾಲ ಎದುರಿಸಿದ್ರು. ಬಾಲಣ್ಣವರು ಅದನ್ನು ಏನು ರೇಣುಕಾಸ್ವಾಮಿ ಅವರ ತಾಯಿ ರತ್ನಪ್ರಭಾ ಏನಿದ್ರು ಅವ್ರನ್ನ ಪಾಟಿ ಸವಾಲಾಗಿ ಒಂದಿಷ್ಟು ಕ್ರಾಸನ್ನು ಮಾಡಿದರು. ಆದರೆ ಇವತ್ತು ಕೂಡ ಇನ್ ಕ್ಯಾಮ್ರಾ ಪ್ರೊಸೀಡಿಂಗನ್ನು ಮಾಡಬೇಕು ಅಂತೇಳಿ ನ್ಯಾಯಾಲಯದಲ್ಲಿದ್ದಂಥವ್ರನ್ನ ಮತ್ತು ಮಾಧ್ಯಮದವ್ರನ್ನ ಕೂಡ ಹೊರಗಡೆ ಕಳಿಸಲಾಯಿತು. ಒಳಗಡೆ ನಡೆಯುವಂಥ ಏನು ಪಾಟಿ ಸವಾಲು ಏನಿರುತ್ತೆ ಅದರದ್ದು ಯಾವುದೇ ಮಾಹಿತಿಗಳು ಕೂಡ ಹೊರ ಹೋಗದಂತೆ ಏನೋ ಆರೋಪಿಗಳ ಪರ ವಕೀಲರೇನಿದ್ದಾರೆ ಅವರ ಮನವಿ ಮೇರೆಗೆ ಎಲ್ಲರನ್ನು ಕೂಡ ಹೊರಗ್ಲಾಕಾಯಿತು. ಆದರೆ ಇಡೀ ಪ್ರಕರಣದಲ್ಲಿ ದರ್ಶನ್ ವಿರುದ್ಧ ಏನೆಲ್ಲ ಸ್ಟೇಟ್ಮೆಂಟ್ಗಳು, ಹೇಳಿಕೆಗಳನ್ನು ಕೊಟ್ಟರು, ಅದರ ಜೊತೆಗೆ ರೇಣುಕಾಸ್ವಾಮಿಯ ಬಗ್ಗೆನ ಇವ್ರು ನೀಡಿರುವಂಥ ಸ್ಟೇಟ್ಮೆಂಟ್ಗಳು, ಅಂದರೆ ಇಡೀ ದಿನ ರೇಣುಕಾಸ್ವಾಮಿ ಮನೆ ಬಿಟ್ಟಿದ್ದ ದಿನದಿಂದ ಆತ ಅಲ್ಲಿಂದ ಕಿಡ್ನಾಪ್ ಆಗುವಂಥದ್ದು, ಅವನ ಹತ್ಯೆ ಆಗುವಂಥದ್ದು, ಇವ್ರಿಗೆ ವಿಚಾರ ಗೊತ್ತಾಗುವಂಥದ್ದು, ಇಡೀ ದಿನ ನಡೆದ ಪ್ರೋಸೆಸ್ಗಳು ಹೇಗಿತ್ತು, ಅವನು ಯಾವಾಗ ಫೋನ್ ಮಾಡಿದ್ದ, ಯಾವಾಗ ನಿಮ್ಮನ್ನು ಕೊನೆ ಬಾರಿಯಾಗಿ ಮಾತನಾಡಿದ ನಿಮ್ಮ ಜೊತೆ ಯಾರಿರ್ಬೋದು, ಈಗ ಹಲವು ಪ್ರಶ್ನೆಗಳನ್ನು ಅವ್ರಿಗೆ ಕೇಳ್ತಾ ಹೋಗುವಂಥದ್ದು. ತನಿಖಾ ಸಮಯದಲ್ಲಿ ಇವರು ನೀಡಿರುವಂಥ ಸ್ಟೇಟ್ಮೆಂಟ್ಗಳು, ಪೂರಕವಾಗಿ ಕೊಟ್ಟಿರುವಂಥ ಸಾಕ್ಷ್ಯಾಧಾರಗಳು, ಇವ್ರಿಗೆ ವಿಚಾರ ತಿಳಿದಿರುವಂಥದ್ದು ಯಾವಾಗ, ಈ ಹೇಳಿಕೆಗಳೇನಿದೆ ಈ ಎಲ್ಲ ಹೇಳಿಕೆಗಳಿಗೆ ಅನುಗುಣವಾಗಿ ಇವರು ಅದನ್ನು ಕ್ರಾಸ್ ಮಾಡ್ತಾ ಹೋಗ್ತಾರೆ. ಹೀಗಾಗಿ ಬಾಲಣ್ಣವರು ನಿನ್ನೆ ಕ್ರಾಸ್ ಮಾಡಿದ ಬಳಿಕ ಇವತ್ತು ಕೂಡ 2 ಗಂಟೆಗಳ ಕಾಲ ಏನು ನಾವು ಸಾಕ್ಷಿದಾರರನ್ನ ಕ್ರಾಸ್ ಮಾಡಲಿಕ್ಕೆ ಅವಕಾಶ ಬೇಕು ಅಂತ ಕೇಳಿದ್ರು. ಇವತ್ತು ಸುಮಾರು 12 ಗಂಟೆ ವೇಳೆಗೆ ಮತ್ತೆ ಇವತ್ತು ಕ್ರಾಸ್ ಎಕ್ಸಾಮಿನೇಷನ್ ಆಗಿರುವಂಥದ್ದು. ಈ ಸಂದರ್ಭದಲ್ಲಿ ರತ್ನಪ್ರಭಾ ಅವ್ರನ್ನು ಕೂಡ ಕ್ರಾಸ್ ಮಾಡಿದ್ರು. ಅದರ ಜೊತೆಗೆ ಇನ್ನೊಂದು ಕಡೆ ಅವರ ತಂದೆ ಕಾಶಿನಾಥ್ ಏನಿದ್ದಾರೆ ಅವರನ್ನು ಕೂಡ ಕ್ರಾಸ್ ಮಾಡಿರುವಂಥದ್ದು. ಇದು ಮುಗಿದ ನಂತರ ಅಂದರೆ A1 ಪರ ವಕೀಲ ಏನಿದ್ದಾರೆ ಬಾಲನ್, ಅಂದರೆ pavitra gowda ಪರ ವಕೀಲರು ಮಾಡೋದು ಮುಗಿಸಿದ ನಂತರ A2 Darshan ಪರ ವಕೀಲರು ಏನಿದ್ದಾರೆ CV Nagesh ಅವರು ಮಾಡ್ತಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಇನ್ನೂ ಕೂಡ ಪ್ರಕರಣದ ಕ್ರಾಸ್ ಎಕ್ಸಾಮಿನೇಷನ್ ಇನ್ನೂ ಕೂಡ ಮುಂದುವರಿತಾ ಇದೆ, ಅದನ್ನು ನಡೆಸ್ತಾ ಇರುವಂಥದ್ದು. ಆದರೆ ಒಳಗಡೆ ಯಾರಿಗೂ ಕೂಡ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ ಆಗಿರುವ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಹೊರ ಕಳಿಸಿದ್ದಾರೆ. ಆದರೆ ಇಡೀ ಪ್ರಕರಣದಲ್ಲಿ ಸಿಕ್ಕಿರುವಂಥ ಸಾಕ್ಷ್ಯಾಧಾರಗಳನ್ನು ಇವರು ಎಷ್ಟು ರೇಣುಕಾಸ್ವಾಮಿಯನ್ನು ದರ್ಶನ್ ಮತ್ತು ಅವರ ತಂಡವೇ ಹತ್ಯೆ ಮಾಡಿದೆ, ಇದೇ ಸತ್ಯ ಅಂತ ಏನು ಹೇಳಿದ್ದಾರೆ, ಸೊ ಅದನ್ನು ಸುಳ್ಳು ಅಂತೇಳಿ ಇವರು ಕ್ರಾಸ್ ಎಕ್ಸಾಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಕ್ರಾಸ್ ಮಾಡುವಂಥದ್ದು. ಈ ಸಂದರ್ಭದಲ್ಲಿ ಏನೆಲ್ಲ ಹೇಳಿಕೆಗಳನ್ನು ಕೊಡ್ತಾರೆ.